ಹಾಯ್ ಎವ್ರಿವನ್, ಇವತ್ತು ವೆಜ್ ರೋಲ್ನ ಮನೇಲೇ ಈಸಿಯಾಗಿ ಹೇಗೆ ಮಾಡೋದು ಅಂತ ನೋಡೋಣ. Welcome to Manvitha vlogs. ಯಾರ್ಯಾರು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ಗೆ. ಹಾಗೆ ನನ್ನ ಎಲ್ಲ ಲೇಟೆಸ್ಟ್ ವೀಡಿಯೋ ಅಪ್ಡೇಟ್ಸ್ಗಾಗಿ ಬೆಲ್ ಐಕನ್ನ ಒತ್ತಿ. ಮೊದಲನೇದಾಗಿ ನಾನಿಲ್ಲಿ ಈರುಳ್ಳಿ ಮತ್ತು ಕ್ಯಾರೆಟು, ಕ್ಯಾಪ್ಸಿಕಮ್ಮು, ಕ್ಯಾಬೇಜು ಮತ್ತು ಗಾರ್ಲಿಕ್ ತೊಗೊಂಡಿದ್ದೀನಿ. ನೀವು ಏನು ತೊಗೊಂಡ್ರು ಇದರಲ್ಲಿ ತುಂಬ ಸಣ್ಣದಾಗಿ ಕಟ್ ಮಾಡ್ಕೋಬೇಕು, ಅಂದರೆ ಉದ್ದಕ್ಕಿರಬೇಕು, ಸಣ್ಣದಾಗಿ ಹೆಚ್ಕೊಳ್ಳಿ ಎಲ್ಲನೂ. ನಾನಿಲ್ಲಿ ವೀಡಿಯೋಲಿ ತೋರಿಸ್ತಾ ಇದ್ದೀನಿ ನೋಡಿ, ಆ ಥರ ಕಟ್ ಮಾಡ್ಕೊಳ್ಳಿ ಉದ್ದುದ್ದಕ್ಕೆ. ನೀವು ಇದಕ್ಕೆ ಬೇರೆ ತರಕಾರಿಗಳು ಕೂಡ ಯೂಸ್ ಮಾಡ್ಕೋಬೋದು, ಕಾರ್ನು, ಬೇಬಿ ಕಾರ್ನು, ಮಶ್ರೂಮ್ ಕೂಡ ಯೂಸ್ ಮಾಡಿ ಮಾಡ್ಕೋಬೋದು. ನಾನಿಲ್ಲಿ 4 ಬೆಳ್ಳುಳ್ಳಿನ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಬೆಳ್ಳುಳ್ಳಿ ಬೇಡ ಅನ್ನೋರು ಬೆಳ್ಳುಳ್ಳಿ ಹಾಕದೆ ಕೂಡ ಮಾಡ್ಬೋದು, ಇಲ್ಲ ಬೇಕು ಅನ್ನೋರು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಬೋದು. ಅದು ನಿಮ್ಮ ಮನೇಲಿದ್ದರೆ ಅದನ್ನು ಕೂಡ ಯೂಸ್ ಮಾಡ್ಕೊಳ್ಳಿ. ಏನಿದೆ ಅದು ಮಾಡ್ಕೊಳ್ಳಿ, ಬೆಳ್ಳುಳ್ಳಿ ಬೇಡ ಅಂದರೆ ಸ್ಕಿಪ್ ಮಾಡಿ ಅಷ್ಟೆ. ಈಗ ಇದಕ್ಕೆ ಇಂಗ್ರೀಡಿಯೆಂಟ್ಸ್ ಏನೇನು ಬೇಕು ಅಂದರೆ mayonnaise, green chilli sauce, red chilli sauce, tomato ketchup, salt, oil, ಅರ್ಧ ಟೇಬಲ್ ಸ್ಪೂನ್ ಬೆಣ್ಣೆ ಮತ್ತು ಪೆಪ್ಪರ್ ಪೌಡರು ಮತ್ತು ತರಕಾರಿಗಳನ್ನ ಸಣ್ಣದಾಗಿ ಹೆಚ್ಕೊಂಡಿರೋದು. ಮೊದಲನೇದಾಗಿ ಈಗ ಒಂದು ಪ್ಯಾನ್ ಇಟ್ಟು ಪ್ಯಾನ್ಗೆ ಅರ್ಧ ಟೇಬಲ್ ಸ್ಪೂನ್ ಬೆಣ್ಣೆ ಮತ್ತು 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಫಸ್ಟು ಬೆಳ್ಳುಳ್ಳಿನ ಹಾಕಿ ಫ್ರೈ ಮಾಡ್ಕೋಬೇಕು, ಅದು ಫ್ಲೇವರ್ಗೋಸ್ಕರ. ನೆಕ್ಸ್ಟು ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಮೊದಲನೇದಾಗಿ ನಾವು ಕ್ಯಾರೆಟ್ ಹಾಕಿ ಕ್ಯಾರೆಟ್ನ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಕ್ಯಾರೆಟು ಸ್ವಲ್ಪ ಫ್ರೈ ಆದಮೇಲೆ ಬೇರೆದು ಹಾಕಬೇಕು. ನೀವು ಇಲ್ಲಿ ಕೇಳ್ಬೋದು ನಾವು ಬೀನೀಸ್ ಹಾಕ್ಬೋದಾ ಅಂತ. ಬೀನೀಸ್ ಹಾಕಿದ್ರೆ ನೀವು ಎಷ್ಟೇ ಸಣ್ಣದು ಕಟ್ ಮಾಡಿದರೂ ಅದು ತುಂಬ ಫ್ರೈ ಆಗೋಕ್ಕೆ ಟೈಮ್ ತಗೊಳುತ್ತೆ. ಹಾಗಾಗಿ ನೀವು ಫಸ್ಟು ಅದನ್ನೇ ಫ್ರೈ ಮಾಡಿಕೊಂಡು ಆಮೇಲೆ ಬೇರೆ ತರಕಾರಿಗಳು ಹಾಕಬೇಕಾಗುತ್ತೆ. ಸೊ ಅದಕ್ಕೆ ನಾನಿಲ್ಲಿ ಬೀನೀಸ್ನ ಸ್ಕಿಪ್ ಮಾಡಿದ್ದೀನಿ. ನೆಕ್ಸ್ಟು ನಾವೀಗ ಕ್ಯಾರೆಟ್ ಫ್ರೈ ಆದಮೇಲೆ ಕ್ಯಾಪ್ಸಿಕಮ್ಮು, ಆನಿಯನ್ನು ಮತ್ತು ಕ್ಯಾಬೇಜ್ ಹಾಕಿ ಫ್ರೈ ಮಾಡ್ಕೊಂಡಿದ್ದೀವಿ. ಸ್ವಲ್ಪ ಸಾಲ್ಟ್ ಕೂಡ ಹಾಕಿದ್ದೀನಿ. ಆಮೇಲೆ ನಾವು ತಗೊಂಡಿರುವಂಥ ಎಲ್ಲ ಮಸಾಲೆಗಳು ಹಾಕೋಬೇಕು. ಅಂದರೆ ಗರಂ ಮಸಾಲ, ಪೆಪ್ಪರ್ ಪೌಡರು, ಅರ್ಧ ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರ್ ಹಾಕಿ ಫ್ರೈ ಮಾಡ್ಕೋಬೇಕು. ನಾನಿಲ್ಲಿ ಅರ್ಧ ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರ್, ಅರ್ಧ ಟೇಬಲ್ ಸ್ಪೂನಷ್ಟು ಪೆಪ್ಪರ್ ಪೌಡರು ಮತ್ತು ಕಾಲು ಟೀ ಸ್ಪೂನಷ್ಟು ಗರಂ ಮಸಾಲ ಹಾಕಿರೋದು. ನೀವು ಖಾರ ಇಷ್ಟಪಡೋರು ಇನ್ನೂ ಸ್ವಲ್ಪ ಜಾಸ್ತಿ ಚಿಲ್ಲಿ ಪೌಡರ್ನ ಹಾಕೊಳ್ಳಿ, ಆಗ ಖಾರ ಜಾಸ್ತಿ ಇರುತ್ತೆ. ನಾನಿಲ್ಲಿ ಇದಕ್ಕೆ ಗ್ರೀನ್ ಚಿಲ್ಲಿ ಹಾಕಿಲ್ಲ, ಯಾಕೆ ಅಂದರೆ ಅದು ಫ್ಲೇವರ್ ಚೆನ್ನಾಗಿರಲ್ಲ, ಜೊತೆಗೆ ಮಕ್ಳಿಗೂ ಕೊಡೋದ್ರಿಂದ ಮಕ್ಳಿಗೆ ಕೊಡೋಕ್ಕಾಗಲ್ಲ ಗ್ರೀನ್ ಚಿಲ್ಲಿ ಡೈರೆಕ್ಟ್ ಹಾಕಿದ್ರೆ. ಸೊ ಈಗ ನಾನು ಇದಕ್ಕೆ ಲಾಸ್ಟಲ್ಲಿ 1 ಟೇಬಲ್ ಸ್ಪೂನಷ್ಟು ಗ್ರೀನ್ ಚಿಲ್ಲಿ ಸಾಸ್ ಹಾಕ್ತಾಯಿದ್ದೀನಿ. ನೀವು ಬೇಕಿದ್ರೆ red chilli sauce, vinegar, soya sauce ಎಲ್ಲ ಹಾಕ್ಬೋದು. ನಾನು ಅದು ಯಾವುದೂ ಇಲ್ಲಿ ಹಾಕ್ತಾಯಿಲ್ಲ, ಜಸ್ಟ್ ಗ್ರೀನ್ ಚಿಲ್ಲಿ ಸಾಸ್ ಮಾತ್ರ 1 ಟೇಬಲ್ ಸ್ಪೂನ್ ಹಾಕ್ತಾಯಿದ್ದೀನಿ. ನೀವು ಇದನ್ನು ಕೂಡ ಹಾಕಿದ್ರೆ ಹಾಕ್ಬೋದು, ಇಲ್ಲ ಅಂದರೆ ಇದನ್ನು ಕೂಡ ಸ್ಕಿಪ್ ಮಾಡ್ಬೋದು. ನೋಡಿ, ಇಷ್ಟೇ ಇವಾಗ ರೆಡಿ ಆಯಿತು ಒಳಗಡೆ ಮಿಕ್ಸ್ಚರು. ನಾವೀಗ ರೋಲ್ಗೆ ಚಪಾತಿ ರೆಡಿ ಮಾಡ್ಕೋಬೇಕು. ಚಪಾತಿ ಆಲ್ರೆಡಿ ಇದ್ದರೆ ಲೆಫ್ಟ್ ಓವರ್ ಚಪಾತಿ ಅದಕ್ಕೇ ಹಾಕೊಳ್ಳಿ, ಇಲ್ಲ ಇದಕ್ಕೆ ಪ್ರಿಪೇರ್ ಮಾಡ್ತೀರಾ ಅಂದರೆ ಚಪಾತಿನ ಆದಷ್ಟು ತೆಳುವಾಗಿ ಒತ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಮತ್ತು ಅದನ್ನು ಬೇಯಿಸುವಾಗಲೂ ಅಷ್ಟೇ ತುಂಬ ರೋಸ್ಟಾಗಿ ಬೇಯಿಸ್ಕೋಬಾರ್ದು, ಸ್ವಲ್ಪ ಸಾಫ್ಟಾಗಿರೋ ಥರ ಬೇಯಿಸ್ಕೋಬೇಕು. ಇವಾಗ ಚಪಾತಿ ಬೆಂದ ಮೇಲೆ ನಾ ಇದಕ್ಕೆ ಮೊದಲನೇದಾಗಿ 1 ಸ್ಪೂನಷ್ಟು ರೆಡ್ ಚಿಲ್ಲಿ ಸಾಸ್ ಹಾಕ್ತಾಯಿದ್ದೀನಿ.
ರೆಡ್ ಚಿಲ್ಲಿ ಸಾಸ್ ಹಾಕಿದ್ಮೇಲೆ ನಾನು ಏನು ರೆಡಿ ಮಾಡಿ ಇಟ್ಕೊಂಡಿದ್ದೆ ಮಿಕ್ಸ್ಚರು, ಅದನ್ನು ಸ್ವಲ್ಪ ಹಾಕ್ತಾಯಿದ್ದೀನಿ. ಇದಕ್ಕೆ ನೋಡಿಕೊಂಡು ಮೀಡಿಯಮಾಗಿ ಹಾಕಬೇಕು. ಮಿಕ್ಸ್ಚರು ಕಮ್ಮಿನೂ ಹಾಕಬಾರ್ದು, ಜಾಸ್ತಿನೂ ಹಾಕಬಾರ್ದು. ಜಾಸ್ತಿ ಆದರೆ ನಾವು ರೋಲ್ ಮಾಡ್ತೀವಲ್ಲ ಅವಾಗೆಲ್ಲ ಅದು ಚೆಲ್ಲೋಗ್ಬಿಡುತ್ತೆ, ಈಚೆ ಬಂದುಬಿಡುತ್ತೆ. ಸೊ ಅದಕ್ಕೆ ಮೀಡಿಯಮಾಗಿ ಹಾಕಬೇಕು. ಸೊ ಮಿಕ್ಸ್ಚರ್ ಹಾಕಿದ್ಮೇಲೆ ನಾನಿಲ್ಲಿ ಮೇಲ್ಗಡೆ ಹಸಿ ಈರುಳ್ಳಿ ಹಾಕ್ತಾಯಿದ್ದೀನಿ ರುಚಿಗೋಸ್ಕರ, ಅದು ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಇಲ್ಲಿ ಖಾರ ಜಾಸ್ತಿ ಇರಲಿ ಅಂತ ಹೇಳಿ ಇನ್ನೊಂದು ಸ್ಪೂನಷ್ಟು ಗ್ರೀನ್ ಚಿಲ್ಲಿ ಸಾಸ್ ಕೂಡ ಹಾಕ್ತಾಯಿದ್ದೀನಿ. ನೀವು ಖಾರ ಇಷ್ಟಪಡೋರು ಹಾಕೋಬೋದು ಜಾಸ್ತಿ, ಇಲ್ಲ ಬೇಡ ಅನ್ನೋರು ಇದಕ್ಕೇ ಟೊಮೊಟೊ ಕೆಚಪ್ಪು ಮತ್ತು ಮಯೋನೀಸ್ ಹಾಕಿದ್ರೆ ನೀವು ಈಚೆ veg roll ತಿಂತೀರ ಅಲ್ವಾ, ಸೇಮ್ ಟೇಸ್ಟು ಫ್ಲೇವರ್ ಇರುತ್ತೆ, ಅದೇ ಥರ ಇರುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ. ನೀವು ಮನೆಯಲ್ಲೇ ಮಾಡಿ ನೋಡಿ. ನೋಡಿ, ಈಸಿಯಾದ ಹೆಲ್ದಿಯಾದ veg roll ಮನೇಲೇ ಹೇಗೆ ಮಾಡೋದು ಅಂತ ನೋಡಿದ್ರಿ ಅಲ್ವಾ. ಈಗ ಇದನ್ನೇ ಮಕ್ಳಿಗೆ ಮಾಡೋದಾದರೆ ಹೇಗೆ ಮಾಡಬೇಕು ಅಂತ ತೋರಿಸ್ತೀನಿ ನೋಡಿ. ಮಾಮೂಲಿ ಚಪಾತಿ ತೊಗೊಂಡು ಅದಕ್ಕೆ ನಾನಿಲ್ಲಿ red chilli sauce, green chilli sauce skip ಮಾಡಿ ಮಕ್ಳಿಗಾಗಿರೋದ್ರಿಂದ ಇದಕ್ಕೆ ಟೊಮೊಟೊ ಕೆಚಪ್ ಹಾಕ್ತಾಯಿದ್ದೀನಿ. ಫಸ್ಟು ಟೊಮೊಟೊ ಕೆಚಪ್ ಹಾಕ್ಕೊಂಡು ಆಮೇಲೆ ನಾವು ಮಾಡಿಟ್ಟಿರೋ ಮಿಕ್ಸ್ಚರ್ ಹಾಕಿ ಮೇಲ್ಗಡೆ ಆನಿಯನ್ ಹಾಕ್ತಾಯಿದ್ದೀನಿ. ಮತ್ತು ಮಯೋನೀಸ್ ಕೂಡ ಹಾಕ್ಬೋದು, ಚೆನ್ನಾಗಿರುತ್ತೆ ಮಕ್ಳಿಗೆ ಕೊಡೋಕ್ಕೆ. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ, ಹಾಗಾಗಿ ಸ್ವಲ್ಪ ಮಯೋನೀಸ್ ಹಾಕ್ತಾಯಿದ್ದೀನಿ. ನೀವು ಇಲ್ಲ ಮಯೋನೀಸು ಅನ್ನೋರು ಕೂಡ ಸ್ಕಿಪ್ ಮಾಡಿ, ಮಯೋನೀಸ್ ಏನು ಹಾಕಲೇಬೇಕು ಅಂತಿಲ್ಲ, ಜಸ್ಟ್ ಆಪ್ಷನಲ್ ಅಷ್ಟೇ. ಈಗ ನೋಡಿ, ಇದು ಕೊಟ್ಟರೆ ಮಕ್ಕಳು ಚಪಾತಿ ಇಷ್ಟ ಇಲ್ಲದೆ ಇದ್ದವ್ರು ಕೂಡ ಚಪಾತಿ ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. Thank you.